ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ರಹ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ, ಕನ್ನಡಿಗರಿಗೆ ಮೊದಲ ಕೆಲಸ. ಕನ್ನಡ ಸೇನೆ ವತಿಯಿಂದ ವಿಚಾರಗೋಷ್ಠಿ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಕೂಡಲೇ ಜಾರಿಗೆ ಸರ್ಕಾರಕ್ಕೆ ಆಗ್ರಹ. ಕನ್ನಡಿಗರ ಅಸ್ಮಿತೆಯಾಗಿರುವ ಸರೋಜಿನಿ ಮಹಿಷಿ ವರದಿಯನ್ನ ರಾಜ್ಯ ಸರ್ಕಾರ ಕೂಡಲೇ ಜಾರಿ ಮಾಡಬೇಕು ಎಂದು ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಕೆಆರ್ ಕುಮಾರ್ ಒತ್ತಾಯಿಸಿದ್ದಾರೆ. ತುಮಕೂರು ರಸ್ತೆಯ ಚಿಕ್ಕ ಬಿದರಕಲ್ಲು ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದ್ದ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಇಲ್ಲ ಉದ್ಯೋಗ ವಿಚಾರ ಸಂಕಿರಣವನ್ನ ಉದ್ಘಾಟಿಸಿ ಮಾತನಾಡಿದರು. 1983ರಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಮಂಡನೆಯಾದರೂ ಕೂಡ ಈವರೆಗೂ ಅನುಷ್ಠಾನವಾಗಿಲ್ಲ. ಪರಿಣಾಮ ಕನ್ನಡಿಗರು ಉದ್ಯೋಗ ವಂಚಿತರಾಗಿದ್ದಾರೆ. ರೈಲ್ವೆ, ಕೇಂದ್ರೀಯ ಕಾರ್ಖಾನೆ, ಸಾರ್ವಜನಿಕ ಆಸ್ಪತ್ರೆ ಸೇರಿ ಸರ್ಕಾರದ ಪ್ರತಿ ಇಲಾಖೆಗಳಲ್ಲೂ ಕೂಡ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು. ಇದಕ್ಕಾಗಿ ಸರ್ಕಾರ ದಿಟ್ಟ ಕ್ರಮ ಕೈಗೊಂಡು ಈ ಮಣ್ಣಿನ ಋಣ ತೀರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲೇಬೇಕು ಅಂತ ಒತ್ತಾಯಿಸಿದ್ದಾರೆ.
ಸೇನೆ ಕರ್ನಾಟಕ ನಾಡು ನುಡಿ ಪರವಾಗಿ ರಾಜ್ಯಾದ್ಯಂತ ಸಂಘಟನೆಯನ್ನು ಮಾಡ್ತಾ ಇದೆ. ಇವತ್ತು ಸರೋಜಿನಿ ಮಹಿಷಿ ವರದಿಯ ಪ್ರಕಾರ ರಾಜ್ಯ ಸರ್ಕಾರ ಕೂಡಲೇ ಅನುಷ್ಠಾನವನ್ನು ತರಬೇಕು, ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಬೇಕು ಅನ್ನೋದೇ ಹಕ್ಕೊತ್ತಾಯ ಇವತ್ತು ಈ ನಿಟ್ಟಿನಲ್ಲಿ. ಇವತ್ತು ಎಲ್ಲ ಇಲಾಖೆಗಳು, ಇವತ್ತು ಖಾಸಗಿ ಇರ್ಬೋದು, ಸರ್ಕಾರಿಗಳು ಇರ್ಬೋದು, ಕನ್ನಡಿಗರಿಗೆ ಅನ್ಯಾಯ ಆಯ್ತಿದೆ. ಅದ್ರ ಮೇಲೆ ವಿಶೇಷವಾದಂಥ ಸಂಕಿರಣವನ್ನು ಮಾಡೋದ್ರ ಮೂಲಕ ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ವಿ. ನೀವು ಕೂಡಲೇ ಏನು ನವೆಂಬರ್ ಒಳಗೆ ನೀವು ಅನುಷ್ಠಾನಕ್ಕೆ ತರದೇ ಹೋದರೆ, ಜಾರಿಗೆ ತರದೇ ಹೋದರೆ ನಾವು ಹಂತ ಹಂತವಾಗಿ ರಾಜ್ಯದಲ್ಲಿ ಹೋರಾಟವನ್ನು ಹಮ್ಮಿಕೋಬೇಕು ಅಂತ ಕನ್ನಡ ಸೇನೆ ಕರ್ನಾಟಕ ಎಚ್ಚರಿಕೆ ಕೊಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸುವ ಮೂಲಕ, ಒಕ್ಕಲಿಂದ ಧ್ವನಿಗೂಡಿಸುವ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ. ಈಗ ನಾವು ಬೆಂಗಳೂರು ನಗರ ಸೇರಿದಂತೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ಹಂತ ಹಂತವಾಗಿ ಹೋರಾಟ ಮಾಡೋದ್ರ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸವನ್ನು ಮಾಡ್ತೀವಿ. ಈಗ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ ಇವತ್ತೇನು ಫ್ರೀ ಗ್ಯಾರಂಟಿಗಳನ್ನು ಕೊಡೋದ್ರ ಮೂಲಕ ಇವತ್ತು ಸರ್ಕಾರ ಅಧೋಗತಿಗೆ ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಲ್ಲಿ ನಾವು ಇವತ್ತು ರಾಜ್ಯದ ಪರವಾಗಿ ನಾವು ಮೊದಲು ಕೇಳುವಂಥದ್ದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಮತ್ತು ನೀರಾವರಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ರಸ್ತೆ ಇರ್ಬೋದು, ಈ ನಿಟ್ಟಿನಲ್ಲಿ ಕನ್ನಡರಿಗೆ ಉದ್ಯೋಗ ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು.
ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಸರ್ಕಾರಿ ಕಚೇರಿಗಳಲ್ಲಿ ಅನ್ಯ ಭಾಷಿಕರೇ ತುಂಬಿ ತುಂಬಿದ್ದಾರೆ. ಇದೊಂದು ನಾಡದ್ರೋಹ ಕೆಲಸ. ಕನ್ನಡದ ನೆಲದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಡಾಕ್ಟರ್ ಮಹಿಷಿ ವರದಿ ಹೇಳುತ್ತೆ. ಹಾಗಾಗಿ ಕನ್ನಡಿಗರ ಹಿತ ಕಾಯುವ ವರದಿಯನ್ನ ಕೂಡಲೇ ಸರ್ಕಾರ ಜಾರಿಗೊಳಿಸಲೇಬೇಕು ಎಂಬುದು ಕನ್ನಡ ಸೇನೆಯ ಹಕ್ಕೊತ್ತಾಯವಾಗಿದೆ ಎಂದರು.
ಇವತ್ತು ಕನ್ನಡ ನೆಲ ಜಲ ಉಳಿಸುವಂತ ವಿಚಾರದಲ್ಲಿ ವಿಭಾಗವಾಗಿ ನಾವು ಹೋಗ್ತಾ ಇದ್ದೀವಿ. ಇವತ್ತು ಕನ್ನಡ ಪ್ರತಿಯೊಬ್ಬ ನೀರು, ಪ್ರತಿಯೊಬ್ಬ ಅನ್ನ ತಿನ್ನುವನು ಕನ್ನಡಿಗನೇ. ಕನ್ನಡದ ವಿಚಾರ ಬಂದಾಗ ಪ್ರತಿಯೊಬ್ಬರು ಹೋರಾಟಕ್ಕೆ ಇಳಿಬೇಕು. ಈ ಹೋರಾಟಕ್ಕೆ ಇಳಿಬೇಕು ಅಂದ್ರೆ ಈಗಾಗಲೇ ನಾವು ಕೇಳ್ತಾ ಇದ್ದೋ, ನಮ್ಮ ಸಾಹೇಬ್ರು ಹೇಳ್ತಿದ್ರು, ಮಹಿಷಾಸುರ ವರ್ದಿನೇ ಜಾರಿ ತರಕ್ಕೆ ಇನ್ನ ಇದುವರೆಗೂ ನಮ್ ಕೈ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಇದು ನಮ್ಮ ಕನ್ನಡಿಗರ ವೈಫಲ್ಯ ಅನ್ನೋದು ಒಂದು ಸಹ ಹೇಳ್ಬೇಕಾಗ್ತೈತಿ. ದಯಮಾಡಿ ನಾವೆಲ್ಲ ಯಾವುದೇ ಸಂಘಟನೆ ಇರ್ಲಿ, ಕನ್ನಡದ ವಿಚಾರ ಬಂದಾಗ ನಾವೆಲ್ಲ ಕೈ ಜೋಡಿಸಿ ನಾವ್ ಯಾವಾಗ ಹೋರಾಟ ಮಾಡ್ತೀವಿ ಅವತ್ತು ನಾವು ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಿರೋದು ಹೋರಾಟದಿಂದನೇ. ನಾವು ಹೋರಾಟ ಯಾವತ್ತು ನಾವು ಮಾಡಲ್ಲ, ನಾವು ಒಬ್ರು ಕಾಲು ಒಬ್ರು ಯಾವಾಗ ಎಳೆಯೋದ್ ಬಿಡ್ತೀವಿ ಅವತ್ತು ನಾವು ಗೆಲ್ತೀವಿ ಅಂತ ಹೇಳುವಂತ ವಿಚಾರ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕುಮಾರಣ್ಣವ್ರ ಮಾತು ಹೇಳಿದ್ರು, ಫಸ್ಟ್ ಉದ್ಯೋಗ ಅಂತ. ನಿಜವಾಗೂ ಇವತ್ತು ಹೋರಾಟ ಈಸಿ ಇದೆ, ತುಂಬಾ ತುಂಬಾ ಈಸಿ ಇದೆ. ಊಟ ಬೇಕಾ, ಬಸ್ ಬೇಕಾ, ಎಲ್ಲಕ್ಕೂ ನಮ್ಮಲ್ಲಿ ದುಡಿಮೆ ಇದೆ, ಅದು ಹಾಕೊಂಡ್ ಬರ್ತೀವಿ. ಈ ಹಿಂದೆ ಆ ರೀತಿ ಇರ್ಲಿಲ್ಲ, ತಿನ್ನಕ್ಕೆ ಊಟ ಇರ್ತಿರ್ಲಿಲ್ಲ, ಕಲ್ಲಲ್ಲಿ ಹೊಡೆಯೋರು ನಾವೆಲ್ಲ ಹೋರಾಟಕ್ಕೆ ಹೋದಾಗ. ಯಾರ ಜಾಬಲ್ಲಿ 4 ಅಣಿ 8 ಅಣಿ ಇದೆ ಅಲ್ಲಿ ಚಿತ್ರಾನ್ನ ತಗೊಂಡು ಇಷ್ಟು ತಿನ್ನೋ ಅಂತೂ ಹೋರಾಟಗಳು ಮಾಡಿದೀವಿ. ಎಲ್ಲರಿಗೂ ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು. ಇವತ್ತು ಹೋರಾಟ ತುಂಬಾ ಈಸಿ ಇದೆ, ಎಲ್ಲರೂ ಸಂಪಾದನೆ ಮಾಡ್ತಾ ಇದೀವಿ. ನಮ್ಮ ಸಂಪಾದನೆ ಒಂದಿಷ್ಟು ಹಣನ ನಾವು ಹೋರಾಟಕ್ಕೆ ಹಾಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಕನ್ನಡದ ವಿಚಾರ ಬಂದಾಗ ಎಲ್ಲರೂ ಒಂದಾಗಿ ಮಾಡಬೇಕು. ಇವತ್ತು ವಿಧಾನಸಭೆಯಲ್ಲಿ ಕನ್ನಡದ ವಿಚಾರ ಚರ್ಚೆ ಮಾಡೋರು ಇವತ್ತು ಕಮ್ಮಿ ಆಗಿದೆ. ವಾಟಾಳ್ ನಾಗರಾಜ್ ಸಾಹೇಬ್ರಿದ್ರು, ಏನ್ ಮಾಡ್ದೋ ಅವ್ರನ್ನೆಲ್ಲ ನಾವು ಸೋಲಿಸ್ತು.
ಒಂದೊಮ್ಮೆ ಸರ್ಕಾರ ವರದಿ ಜಾರಿ ಮಾಡದಿದ್ರೆ ರಾಜ್ಯದಾದ್ಯಂತ ಗೋಕಾಕ ಮಾದರಿಯ ಉಗ್ರ ಚಳವಳಿ ಮಾಡಬೇಕಾಗುತ್ತೆ. ಸರ್ಕಾರ ಇದಕ್ಕೆ ಆಸ್ಪದ ಕೊಡಬಾರದು ಎಂದರು. ಕನ್ನಡ ಸೇನೆಯ ಪದಾಧಿಕಾರಿಗಳು ಆದ ಮುನಿಕೃಷ್ಣ, ತಿಮ್ಮಪ್ಪ, ಸೋಮಶೇಖರ್, ಸಂತೋಷ, ಶ್ರೀನಿವಾಸ್, ರಾಜೇಂದ್ರ ಕೊಂಡೂರ, ಮಹಂತೇಶ, ಚಿದಾನಂದ, ಕೃಷ್ಣಮೂರ್ತಿ ಮೊದಲಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.